ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ಮೊದಲನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಟ್ರಿಪ್ ದಾಂಡೇಲಿಗೆ. ಸೊ ನಾನು ದಾಂಡೇಲಿ ಹೋಗಲೇಬೇಕು ಅಂತ ನನ್ನ ಗಂಡನ ಕೈನ ಕೆರೆದಿದ್ದು ಆಯಿತು. ಸೊ ಅವರು ನನ್ನನ್ನು ಇವತ್ತು ದಾಂಡೇಲಿ ಟ್ರಿಪ್ಗೆ ಕರ್ಕೊಂಡು ಹೋಗ್ತಾರೆ. ಇವತ್ತು ನಾನು ನಿಮಗೆ ಯಾವ ರೆಸಾರ್ಟಲ್ಲಿ ನಾವು ಉಳ್ಕೊಂಡಿದ್ವಿ, ಅಲ್ಲಿ ಏನಿತ್ತು, ಯಾವ್ಯಾವ ಆ್ಯಕ್ಟಿವಿಟೀಸ್ ಇತ್ತು, ಹಾಗೆ ಎಷ್ಟು ಕಾಸ್ಟ್ ಆಯಿತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮಗೆ ಗೊತ್ತಿದೆ ದಾಂಡೇಲಿಲಿ ತುಂಬಾ ರೆಸಾರ್ಟ್ಗಳಿದೆ ಅಂತ ಹೇಳಿ. ಅದರಲ್ಲಿ ನಾನು ಗೂಗಲಲ್ಲಿ, ಯೂಟ್ಯೂಬಲ್ಲಿ ಎಲ್ಲದರಲ್ಲೂ ಸರ್ಚ್ ಮಾಡಿ ನಾನು ಚೂಸ್ ಮಾಡಿದಂಥ ಕಾಟೇಜ್ ಬಂದುಬಿಟ್ಟು ಪರಂಪರಾ ಕಾಟೇಜಸ್. ಸೊ ನೀವೀಗ ನೋಡ್ತಾ ಇದ್ದೀರಲ್ವಾ, ಇದು ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ. ಈಗ ನಾವು ಕಾರನ್ನು ಪಾರ್ಕ್ ಮಾಡಿ ನಾವು ರಿಸೆಪ್ಷನಿಸ್ಟ್ ಹತ್ರ ಹೋಗ್ತಾ ಇದ್ದೀವಿ. ನೀವೀಗ ನೋಡ್ತಾ ಇದ್ದೀರಲ್ವಾ, ಇದು ಎಂಟ್ರೆನ್ಸ್. ಈಗ ನಾವು ಕಾರನ್ನು ಇಲ್ಲಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತಿದ್ದೇ ಇದೆ, ಹೌಸ್ ವೈಫ್ ಆಗಲಿ ಅಥವಾ ಕೆಲಸ ಮಾಡ್ತಿರೋರಾಗಲಿ ಎಲ್ಲರಿಗೂ ಒಂದು ಬ್ರೇಕ್ ಬೇಕು ಅಂತ ಅನಿಸೇ ಅನಿಸುತ್ತೆ. ನೀವೀಗ ನೋಡ್ತಾ ಇದ್ದೀರಲ್ವಾ, ಇವನು ನಮ್ಮ ಪೋಗೋ ಮ್ಯಾನ್. ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದು ನಾವು ತಗೊಂಡಿರುವಂತಹ ಒಂದು ಕಾಟೇಜ್. ಇದೇನಿದೆ ಅಲ್ವಾ entrance, it is very nice. So ನಾನು ನಿಮಗೆ ಒಳಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ತುಂಬಾ ನೀಟಾಗಿದೆ, ತುಂಬ ಕ್ಲೀನಾಗಿದೆ, ಹಾಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂದರೆ, ನನಗೆ ತುಂಬ ಇಷ್ಟ ಆಗಿದ್ದು ಈ ಒಂದು ವ್ಯೂ. ವಾವ್, ನೋಡಿ ಈ ಒಂದು ವ್ಯೂ ಇದೆ ಅಲ್ವಾ, ಇದು ತುಂಬ ರೇರ್ ಸಿಗೋದು. ಸೊ ನಮಗೆ ಒಂದು ಕಾಡಲ್ಲಿ ಇರುವಂಥ ಒಂದು ಫೀಲ್ ಆಗುತ್ತೆ. ಹಾಗೆ ನಾವು ಎಲ್ಲಿಂದ ಕೂತ್ಕೊಂಡು ನೋಡಿದ್ರು ಸುತ್ತ ಬರೀ ಕಾಡು ಕಾಡು ಕಾಡು. ಸೊ ಇದು ಬಂದ್ಬಿಟ್ಟು ಬಾಲ್ಕನಿ. ಬಾಲ್ಕನಿಯಿಂದ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲೂ ಕೂಡ ಚೇರ್ಸ್ ಇಟ್ಟಿದ್ದಾರೆ, because ನಾವು ಸಂಜೆ ಹೊತ್ತು ಏನಾದರೂ ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಬೋದು ಅಂತ ಹೇಳಿ. ಮಧ್ಯಾಹ್ನ 1:30 ಆಗಿದ್ದರಿಂದ ನಾವು ಊಟಕ್ಕೆ ಬಂದುಬಿಟ್ವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಚಿಕನ್ ಕೊಟ್ಟಿದ್ದಾರೆ, ರೊಟ್ಟಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಎಗ್ ಕೂಡ ಕೊಟ್ಟಿದ್ದಾರೆ, my favourite one. And ಊಟ ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಚೆನ್ನಾಗಿ ಹೊಟ್ಟೆ ತುಂಬ ನಾವು ಊಟವನ್ನು ಮಾಡಿದ್ವಿ. ಸುತ್ತ ಗ್ರೀನ್ರಿ ಇರೋದ್ರಿಂದ ಫೀಲ್ ಚೆನ್ನಾಗಿ ಅನಿಸುತ್ತೆ. ನಾವು ನಮ್ಮ ನೆಕ್ಸ್ಟ್ ಆ್ಯಕ್ಟಿವಿಟಿಗೆ ಪ್ರಿಪೇರ್ ಆದ್ವಿ. ಈಗ ನೀವು ನೋಡ್ತಾ ಇದ್ದೀರಲ್ವಾ, ನಾನು ಮತ್ತು ನನ್ನ ಹಸ್ಬೆಂಡ್ ಜೋಕಾಲಿಯನ್ನು ಆಡ್ತಾ ಇದ್ದೀವಿ. ನಾವಿಬ್ಬರು ಸ್ಮಾಲ್ ಕಿಡ್ಸ್ ಥರ ಆಗ್ಬಿಟ್ಟಿದ್ವಿ. And it was a very nice experience. ಹಾಗೆ ಇಲ್ಲಿ ಟೇಬಲ್ ಟೆನ್ನಿಸ್ ಇತ್ತು.
ಇಲ್ಲಿ ಸುಮಾರಷ್ಟು ಗೇಮ್ಗಳಿದೆ. ಟೇಬಲ್ ಟೆನ್ನಿಸ್ ಇದೆ, ಹಾಗೆ ಆರ್ಚರಿ ಇದೆ, ಶಟಲ್ ಕಾಕ್ ಇದೆ, ಸೈಕ್ಲಿಂಗ್ ಇದೆ, ಇಂಡೋರ್ ಗೇಮ್ಸ್ ತುಂಬಾ ಇದೆ. ಔಟ್ಡೋರ್ ಗೇಮ್ಸ್ ಅಂದರೆ ಕಾಯಾಕಿಂಗ್ ಆಗಲಿ, ರಿವರ್ ರಾಫ್ಟಿಂಗ್ ಆಗಲಿ, ಇನ್ನು ಸುಮಾರಷ್ಟು ಆ್ಯಕ್ಟಿವಿಟೀಸ್ ಇತ್ತು. ಬಟ್ ನನಗೆ ಟ್ರಾವೆಲ್ ಮಾಡಿ ಸ್ವಲ್ಪ ಟಯರ್ಡ್ ಆಗಿದ್ದರಿಂದ ನಾನು ಬೇಡ ಅಂತ ಹೇಳಿದೆ. ಈಗ ಇಲ್ಲಿ ಮಳೆ ಬರ್ತಾ ಇರೋದ್ರಿಂದ ಕೂಡ ಈಗ ಸ್ವಲ್ಪ ಪ್ರೈಸಲ್ಲಿ ಸ್ವಲ್ಪ ಹೈಕ್ ಇದೆ. ನಮಗಿಬ್ಬರಿಂದ 5000 ಆಯಿತು. ಬಟ್ it's ವರ್ತಿ ಅಂತ ಅನಿಸುತ್ತೆ, because food ಆಗಲಿ ಅಥವಾ ರೂಮ್ ಕ್ಲೀನ್ ಇರೋದಾಗಲಿ ಎಲ್ಲನೂ ಕೂಡ ಚೆನ್ನಾಗಿತ್ತು. ನೀವು ಈಗ ನೋಡ್ತಾ ಇದ್ದೀರಾ, ನಾವಿಬ್ಬರು ಆರ್ಚರಿನ ಆಡಿದ್ವಿ. ಹಾಗೆ ಅಲ್ಲಿ ಶಟಲ್ ಕಾಕ್ ಕೂಡ ನಾವು ಸ್ವಲ್ಪ ಹೊತ್ತು ಆಡಿದ್ವಿ. ಆಮೇಲೆ ನಾವು ಪೂಲ್ಗೆ ಬಿದ್ವಿ. ಸೊ ನೋಡ್ತಾ ಇದ್ದೀರಾ, ನನಗೆ ನೀರಂದರೆ ಸ್ವಲ್ಪ ಭಯ ನನಗೆ ನೀರಿಗೆ ಇಳಿಯೋದಕ್ಕೆ. ಬಟ್ ನನ್ನ ಹಬ್ಬಿದು ಒಂದು ಧೈರ್ಯದ ಮೇಲೆ ನೀರಿಗೆ ಇಳಿದೆ. ಸುಮಾರೊತ್ತು ನಾವು ನೀರಲ್ಲಿ ಆಟ ಆಡಿದ್ವಿ. ಫ್ರೆಂಡ್ಸ್, ಲೈಫಲ್ಲಿ ಕಷ್ಟ ಮತ್ತು ನೋವು ಅನ್ನೋದು ಇದ್ದಿದ್ದೆ. ಹೀಗೆ ನಾವು ಯಾವಾಗಾದರೂ ಒಂದು ಸಾರಿ ಬ್ರೇಕ್ ತೊಗೊಂಡು ನಮ್ಮ ಫ್ಯಾಮಿಲಿ ಜೊತೆ ಈ ಥರ ಒಂದು ಟೈಮನ್ನು ಸ್ಪೆಂಡ್ ಮಾಡೋದ್ರಲ್ಲಿ ಇರುವಂಥ ಖುಷಿ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ಈಗ ಮಾರ್ನಿಂಗ್ ಆಯಿತು. ಸೊ the next day ನಾನು ಕಾಫಿ ಕುಡಿತಾ ಇದ್ದೀವಿ. ಸೊ ಮಾರ್ನಿಂಗ್ 9:30 ಆಗಿತ್ತು. So we are waiting for tiffin. ಅಲ್ಲಿ ಇಡ್ಲಿ, ಹಾಗೆ ಪೂರಿ ಸಾಗು, ಹಾಗೆ ಬ್ರೆಡ್ ಆ್ಯಂಡ್ ಬಟರ್, ಹಾಗೆ ಬೌಲ್ಡ್ ಎಗ್, ಸೊ ಇದೆಲ್ಲ ಇತ್ತು. ನಾವು ತಿಂಡಿನ ಮುಗಿಸಿ ಸ್ವಲ್ಪ ಹೊತ್ತು ವಾಕನ್ನು ಮಾಡಿದ್ವಿ. ವಾಕ್ ಆದಮೇಲೆ ನಾನು ಜೋಕಾಲಿನ ಹತ್ತಿದೆ. ನಾವು ಎಷ್ಟೇ ದೊಡ್ಡವರಾದರೂ ಕೆಲವೊಂದು ಸಾರಿ ನಾವು ಮಕ್ಕಳಾಗಬೇಕಾಗುತ್ತೆ ರೀ. Because ನಾವು ಎಲ್ಲನೂ ಮರೆತು ನಾವು ಲೈಫ್ನ ಚಿಕ್ಕ ಮಕ್ಕಳ ಥರ ಎಂಜಾಯ್ ಮಾಡಬೇಕು ಅನ್ನೋದು ನನ್ನ ಪಾಲಿಸಿ, ಆ್ಯಂಡ್ ಅದು ನಿಜ ಕೂಡ. ಈಗ ನೀವು ನೋಡ್ತಾ ಇದ್ದೀರಾ, ನನ್ನ ಗಂಡ ಕೂಡ <laughs> ಜೋಕಾಲಿ ಹತ್ತಿ ಆಡ್ತಾ ಇದ್ದಾರೆ. ಒಂದು ಒಳ್ಳೆ walk early in the morning. So ತುಂಬ ಲಾಂಗ್ ಟೈಮ್ ಆದಮೇಲೆ ನಾವು ಟ್ರಿಪ್ಪಿಗೆ ಬಂದಿದ್ದೀವಿ, because ನಾವು ತುಂಬ ಪ್ಲೇಸಸ್ಗೆ ಹೋಗಿದ್ದೀವಿ. ಗೋವಾ ಆಗಲಿ, ಮುಂಬೈ ಆಗಲಿ, ಹೀಗೆ ಇಲ್ಲೇ ಹತ್ರದಲ್ಲಿರುವಂಥ ಮುರುಡೇಶ್ವರ ಆಗಲಿ, ಗೋಕರ್ಣ ಆಗಲಿ. ಸೊ ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಹೋಪ್ you guys ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.